ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳಿ.
ಸರ್, ಇದೊಂದು ಐಕನ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ, ಫೋರ್ಡು.
ಹ್ಞೂ.
ಎಷ್ಟು ಮಾಡಲ್ ಇದು?
ಟೂ ತೌಸಂಡ್ ಫೈವ್ ಮಾಡಲು.
ಓನರ್ಶಿಪ್ ಎಷ್ಟಾಯ್ತು ವೆಹಿಕಲ್ ಇದು?
ಫೈವ್.
ಫೈವ್ ಓನರ್ ಆಗಿದ್ದಾರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಡಾಕ್ಯುಮೆಂಟ್ ರನ್ನಿಂಗ್ ಇದೆ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
ವೆಹಿಕಲ್ ರನ್ನಿಂಗು ಸರಿಯಾಗಿ ನೋಡಿಲ್ಲ ನಾನು.
ನೋಡಿಲ್ವಾ?
ನೋಡಿಲ್ಲ.
ಟೈರ್ಗಳನ್ನು?
ಟೈರೆಲ್ಲ ಚೆನ್ನಾಗಿದೆ.
ಚೆನ್ನಾಗಿದಾವ. ವೆಹಿಕಲ್ ಏನು ಆಕ್ಸಿಡೆಂಟ್, ರಿಪೇಂಟ್ ಐತೆ ಏನಾಗಿಲ್ಲ ತಾನೆ?
ಇಲ್ಲ, ಆಕ್ಸಿಡೆಂಟ್ ಏನಿಲ್ಲ.
ಹ್ಞೂ, ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಫೀಚರ್ಸ್ ಏನು ಮಾಮೂಲಿ ಸ್ಟಾಕ್ ಕಂಡೀಷನ್ ಇದೆ.
ಅದೆಲ್ಲ power window, power steering system?
ಹಾಂ, ಅಷ್ಟೇ.
ಅಷ್ಟೇ ಬರೋದು?
ಕಂಪ್ನಿ ಏನು ಬರುತ್ತೆ ಅದು ಐತೆ.
ಹೌದಾ? Ford ikon ಅಲ್ವಾ ಇದು?
ಹಾಂ, Ford icon.
Petrol, diesel ಇದು?
ಪೆಟ್ರೋಲು.
Petrol vehicle. ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜ್ ಒಂದು ಹದಿನೆಂಟು ಬರ್ಬೋದು.
ಹದಿನೆಂಟು ಕೊಡ್ತದೆ?
ಹದಿನಾರು, ಹದಿನೆಂಟು.
ಹದಿನಾರಿಂದ.
ಹೆಂಗ್ ಓಡಿಸ್ತಾರೆ ಹಂಗೆ.
ಹ್ಞೂ ಹ್ಞೂ ಡೆಂಟ್ ಕ್ರಾಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಹಾಂ.
ಡೆಂಟು ಕ್ರಾಚಸ್ ಏನಿಲ್ಲ ತಾನೆ?
ಸಣ್ಣ ಪುಟ್ಟ ಇರ್ತದೆ.
ಸಣ್ಣ ಪುಟ್ಟ ಇದೆಯಾ?
ಸೈಡ್ ಬಾಡಿ ಎಲ್ಲ ಚೆನ್ನಾಗೈತೆ.
ಹಾಂ ಹಾಂ
ಫ್ರಂಟ್ ಬಾನೆಟ್ ಸ್ವಲ್ಪ ಟಾಪ್ ಅಲ್ಲಿ ಒಂದು ಸ್ವಲ್ಪ ಕ್ರಾಚಸ್ ಇದೆ.
ಓಕೆ ಓಕೆ ಈ ಲೊಕೇಶನ್ ಎಲ್ಲಿ ಬರ್ತದಣ್ಣ ಗಾಡಿ?
ಮೈಸೂರು ring road, Sathagalli depot.
Mysuru ring road, Sathagalli depot ಅಲ್ಲೇನಾ?
ಹಾ, ಅಲ್ಲಿ ಬಂದು ಕಾಲ್ ಮಾಡಿದ್ರೆ ಅಟೆಂಡ್ ಮಾಡ್ತಾರೆ.
ಇದಕ್ಕೆ ಎಷ್ಟು ಅಮೌಂಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಸರ್, ಸೆವೆಂಟಿ ಫೈವ್ ಕೊಡ್ತೀವಿ.
ಹಾಂ.
ನಿಮ್ಮ ಮುಖ ನೀವು ಇದರಿಂದ ಬಂದ್ರೆ ಒಂದು ಐದು ಸಾವಿರ ಕಡಿಮೆ ಮಾಡಿ ಸೆವೆಂಟಿ ಕೊಡ್ತೀವಿ.
ಒಂದು ಎಪ್ಪತ್ತೈದು ಹೇಳ್ತಿದ್ರೆ, ನಮ್ಮ ಕಡೆಯಿಂದ ಬಂದರೆ ಒಂದು ಎಪ್ಪತ್ತು ಸಾವಿರ ಕೊಡ್ತೀರಾ?
ಹಾ, ಎಪ್ಪತ್ತು ಸಾವಿರ ಕೊಡೋಣ.
ಎಪ್ಪತ್ತು ಸಾವಿರ ಫೈನಲಾ?
ಹಾ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಆಯ್ತು ಸರ್.